ಚಾ ಮಾಡ್ತಕ್ಕಂಥ ವ್ಯಕ್ತಿ ದೇಶದ ಪ್ರಧಾನಮಂತ್ರಿ ಆಗಿದ್ದು ಯಾರಿಂದ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ.
ಕಲಬುರಗಿ ನಗರದಲ್ಲಿ ಐತಿಹಾಸಿಕ ಆದಂಥ ಗುನ್ ಬಂದ್ ಕರೆಯನ್ನು ನಾವು ಕೊಟ್ಟಿದ್ದೀವಿ. ಕಾರಣ ಹೇಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಈ ದೇಶದ ಪ್ರತಿಯೊಬ್ಬ ಪ್ರಜೆಗೆ ಸಾಮಾಜಿಕ ನ್ಯಾಯ, ಹೆಣ್ಣಿಗೆ ಅಧಿಕಾರ, ಬ- ಬದುಕುವ ಅಧಿಕಾರ, ಮಾತಾಡುವ ಅಧಿಕಾರ ಮತ್ತು ಬರವಣಿಗೆ ಅಧಿಕಾರ ಎಲ್ಲವನ್ನು ಕೊಟ್ಟಂಥದ್ದು ಬಾಬಾ ಸಾಹೇಬ್ ಸಂವಿಧಾನ ಹೊರತು ಮನುಸ್ಮೃತಿ ಆದಂಥ ಆರ್ ಎಸ್ ಎಸ್ಸಿನ ನಾಗ್ಪುರ್ ಅಲ್ಲ ಅನ್ನೋದು ನೇರವಾಗಿ ಇವತ್ತು ನಾವು ಬಿ ಜೆ ಪಿ ಮತ್ತು ಸಂಘ ಪರಿವಾರಕ್ಕೆ ನಾವು ಇವತ್ತು ಎಚ್ಚರಿಕೆಯನ್ನು ಕೊಡ್ತೀವಿ. ಬಾಬಾ ಸಾಹೇಬ್ ಅಂದರೆ ಭಾರತ, ಭಾರತ ಅಂದರೆ ಬಾಬಾ ಸಾಹೇಬ. ಇದು ಬಾಬಾ ಸಾಹೇಬರ ಸಂವಿಧಾನದಲ್ಲಿ ನಡೀತಕ್ಕಂಥ ದೇಶ, ಯಾರ ಅಪ್ಪನ ಸ್ವತ್ತಲ್ಲ. ಅಮಿತ್ ಶಾ ಅಂತ ಸಾವಿರ ಮಂದಿ ಬಂದರೂ ಕೂಡ ನಮಗೇನು ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋದು ಎಚ್ಚರಿಕೆ ಕೊಡೋಕ್ಕಾಗಿ ಇವತ್ತು.
ಶಾ ಅವರು ಅರ್ಥ ಮಾಡ್ಕೊಳ್ಬೇಕು. ಈ ದೇಶ ಯಾವಾಗ ಸ್ವತಂತ್ರ ಆಯಿತು, ಮೂವತ್ಮೂರು ಕೋಟಿ ಜನಸಂಖ್ಯೆ ಇತ್ತು. ಹಿಂದಿನಿಂದ ಬುದ್ಧ, ಬಸವ, ಅಂಬೇಡ್ಕರ್ ಹಿಡ್ಕೊಂಡು ಇಲ್ಲಿವರೆಗೂ ಕೂಡ ಸಾಕಷ್ಟು ಯುಗ ಪುರುಷರು, ದೇವಾನು ದೇವತೆಗಳು, ಮರ್ಗಮ್ಮ, ದುರ್ಗಮ್ಮ, ಕಾಳಮ್ಮ, ಎಲ್ಲ ಮೂವತ್ಮೂರು ಕೋಟಿ ದೇವಾನು ದೇವತೆಗಳಿಂದ ಕೂಡ ಈ ಸಮಸ್ಯೆಯನ್ನ ಬಗೆಹರಿಲಿಕ್ಕೆ ಸಾಧ್ಯ ಇರಲಿಲ್ಲ. ಅಸ್ಪೃಶ್ಯತೆ, ಮೂಢನಂಬಿಕೆ, ಜಾತಿ ಪದ್ಧತಿ ಇವೆಲ್ಲ ತಾಂಡವಾಡ್ತಿದ್ದು. ಮನುಷ್ಯರನ್ನ ಮನುಷ್ಯರಂತೆ ಕಾಣದೇ ಇರ್ತಕ್ಕಂಥ ಸಮಾಜ ಇಲ್ಲಿ ತಾಂಡವಾಡ್ತಿತ್ತು. ಯಾವ ದೇವಾನು ದೇವತೆಗಳು ಕೂಡ ನೆನೆದ್ರು ಕೂಡ ಏನೂ ಮಾಡಿರ್ಲಿಲ್ಲ. ಇದನ್ನ ಅರ್ಥ ಮಾಡ್ಕೋಬೇಕು. ಯಾರು ದೇವನ ದೇವ ನಮಿಸಿಲ್ಲ ಅಂತ ನಾವು ಯಾವಾಗ್ಲೂ ಕೂಡ ಈ ಭಾರತ ದೇಶದಲ್ಲಿ ದೇವಾನು ದೇವತೆಗಳಿಗೆ ನಮಸ್ಕರಿಸಿದ್ದಾರೆ, ಯಾರು ಉದ್ಧಾರ ಮಾಡಿಲ್ಲ. ಯಾವಾಗ ದೇಶಕ್ಕೆ ಸ್ವತಂತ್ರ ಆಯ್ತು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹುಟ್ಟಿ ಬಂದ್ರು, ಭೂಮಿಗೆ ಬಂದ ಭಗವಂತನಂತೆ ಸಂವಿಧಾನವನ್ನ ಬರೆದಿದ್ದರ ಫಲವಾಗಿ ಇವತ್ತು ಚಾ ಮಾಡ್ತಕ್ಕಂಥ ವ್ಯಕ್ತಿ ದೇಶದ ಪ್ರಧಾನಮಂತ್ರಿ ಆಗಿದ್ದು ಯಾರಿಂದ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನದಿಂದ. ಅದಕ್ಕಾಗಿ ಇವತ್ತು ಇವರ ಬಣ್ಣ ಬಯಲಾಗಿದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಗ್ಗೆ ಇವತ್ತು ಮಾತನಾಡಿಲ್ಲ. ಮಹಾತ್ಮ ಗಾಂಧಿಗೆ ಗುಂಡಿಟ್ಟು ಕೊಂದಿರ್ತಕ್ಕಂಥ ಗೋಡ್ಸೆ ಮತ್ತು ಗೋಳ್ವಾಳ್ಕರ್, ಸಾರ್ವರ್ಕರ್, ಸುದರ್ಶನ್, ಇವರೆಲ್ಲ ಹೆಗ್ಡೆವಾರು, ಇವರೆಲ್ಲ ಇವತ್ತು ಮಾಡಿರ್ತಕ್ಕಂಥ ಮಾತಲ್ಲಿ ಹಿಂದೆ ಕೂಡ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಹೇಳನ ಮಾಡಿರ್ತಕ್ಕಂಥ ಇತಿಹಾಸ ಪುಟದಲ್ಲಿದೆ. ಇವತ್ತು ಮತ್ತೆ ಅದನ್ನ ಸುಮ್ಮನೆ ಬಿಟ್ಟು ನೋಡ್ತಾ ಇದ್ದಾರೆ. ನಾವೇನಾದ್ರೂ ಸುಮ್ಮನೆ ಕೂತಿದ್ದಾದ್ರೆ, ಈ ಜನ ಸುಮ್ಮನೆ ಕೂತ್ರೆ ಮತ್ತೆ ಇವರನ್ನ ಹೇರಿ ಮತ್ತೆ ಯಥಾಸ್ಥಿತಿಗೆ ತರ್ತಕ್ಕಂಥ ಒಂದು ಪಿತೂರಿ ಇದು.
ಸಂವಿಧಾನದ ಬಗ್ಗೆ, ಈ ಸಂವಿಧಾನ ಕೊಟ್ಟಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕೃತಜ್ಞತೆ ಸಲ್ಲಿಸುವ ಮನೋಭಾವ ನಿಮ್ಮಲ್ಲಿತ್ತು ಅಂದ್ರೆ ನೀವು ಈ ಕೂಡಲೇ ರಾಜೀನಾಮೆ ಕೊಡಬೇಕಂತ ನಾವು ಈ ಒಂದು ಹೋರಾಟದಿಂದ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇವೆ.
ನಮಸ್ಕಾರ, ನಾನು ಗುರುನಾಥ್ ಪೂಜಾರಿ, ಕಲಬುರಗಿ ಜಿಲ್ಲಾ ಕುರುಬಗೊಂಡ ಸಂಘದ ಅಧ್ಯಕ್ಷನಾಗಿ ಇವತ್ತು ಕೇಂದ್ರದ
ಚಿತ್ರ ಪ್ರದರ್ಶನ ಆಯ್ತಂದ್ರ ನಿಜವಾಗ್ಲೂ ಹೇಳ್ಬೇಕಂದ್ರೆ ಇವತ್ತಿನ ದಿನ ಅಮಿತ್ ಶಾ ಅವ್ರಿಗೆ ನಾವು ಕೇಳ್ತೇವೆ, ಇವತ್ತಿನ ದಿನ ಸಿ I ಟಿದವ್ರು ಕೇಳ್ತೇವೆ, ರೈತ ಸಂಘದವ್ರು ಕೇಳ್ತೇವೆ. ಏನ್ ಕೇಳ್ತಾ ಇದ್ದೇವೆ ಅಂದ್ರೆ ಇವತ್ತಿನ ದಿನ ನೀವು ಈ ಒಂದು ಉನ್ನತವಾದ ದೇವರಂತ ಹೇಳಲ್ಲ, ಒಂದು ಉನ್ನತವಾದ ಒಂದು ಜಾಗದಲ್ಲಿ ಕೂತು ಇವತ್ತಿನ ದಿನ ನೀವು ಉನ್ನತ ಸ್ಥಾನ ಧರಿಸಿರಂದ್ರ ಅದು ಬಾಬಾ ಸಾಹೇಬರು ಒಂದು ಕಮಿಟಿ ಬರ್ದಂತ ಸಂವಿಧಾನದಿಂದ ಮಾತ್ರ ಸಾಧ್ಯ ಅಂತ ಗೊತ್ತಿತ್ತಂದ್ರ ಅವ್ರು ಆ ರೀತಿ ಮಾತಾಡ್ತಿದ್ದಿಲ್ಲ.
ನಮಸ್ಕಾರ. ಆ, ಕಲಬುರಗಿ ಜಿಲ್ಲಾ ಚಾಲಕರ ಸಂಘದ ಜಿಲ್ಲಾಧ್ಯಕ್ಷರು ಚಂದ್ರಶೇಖರ್ ಶೆಟ್ಟಿ ಅಂತೇಳಿ ಮಾತಾಡ್ತಾ ಇರೋದು. ಇಂದು ಕಲಬುರಗಿ ಬಂದ್ ಅಂತೇಳಿ ನಾವು ಘೋಷಿಸಿದ್ದೀವಿ. ಅದಕ್ಕೆ ನಮ್ಮ ಕಲಬುರಗಿ ಜಿಲ್ಲೆಯವರು ಕೂಡ ಎಲ್ಲರೂ ಕೋಆಪರೇಟ್ ಮಾಡಿದ್ದಾರೆ. ಅವರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಮತ್ತು ಇನ್ನೊಂದು ಯಾವ ರೀತಿ ಅಮಿತ್ ಶಾ ಅವರು ಆ, ಅವರು ಸದನದಲ್ಲಿ ಮಾತಾಡಿರುವಂಥದ್ದು ಬಹು ತಪ್ಪಾಗಿದೆ. ಯಾಕಂತಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರ ಕುರಿತಾಗಿ ಅವೇ ಆ, ಅವಹೇಳನ ಮಾತುಗಳನ್ನು ಆಡಿದರಲ್ಲಿ ಸದನದಲ್ಲಿ ಅವರು ಆ, ಅತಿ ಶೀಘ್ರದಲ್ಲೇ ರಾಜೀನಾಮೆ ಕೊಟ್ಟು ಆ, ಹಿಂದಕ್ಕೆ ಸರಿಬೇಕೆಂಬುದು ನಾವು ಕಲ್- ಕಲಬುರಗಿ ಚಾಲಕರ ಸಂಘದ ವತಿಯಿಂದ ನಾವು ಕೇಳ್ಕೊಳ್ತೀವಿ.
ನಮ್ಮ ಉಸಿರು ಇವತ್ತ ನಡಿಲಾರ್ದವ್ರಿಗೆ ನಡಿಯಕ್ಕೆ ತೋರಿಸ್ಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಮಾತು ಬರ್ಲಾರ್ದ್ರೆ ಮಾತು ಬರುವಂಥ ಒಂದು ಒಂದು ಅಧಿಕಾರ ಕೊಟ್ಟಂಥವ್ರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅಂಥವ್ರ ಬಗ್ಗೆ ಇವತ್ತು ಅವಹೇಳನಕಾರಿ ಹೇಳಿದ್ದು ನಾವೆಲ್ಲ ರೀತಿಯಿಂದ ಖಂಡಿಸ್ತೀವಿ.
ಈಗೇನು ಜಾಸ್ತಿ ಅದ್ರ ಬಗ್ಗೆ ಹೇಳೋದಿಲ್ಲ, ಏನಾಗಿದೆ ಅಂತ ಎಲ್ಲರಿಗೂ ಗೊತ್ತೇ ಅದ. ಈಗ ಏನು ನಮ್ಮ ಸ್- ಬಾಬಾ ಸಾಹೇಬ್ರ ಬಗ್ಗೆ ಏನು ಸಮಬಾಲು, ಸಮಪಾಲು, ಸಮ ಹಕ್ಕನ್ನು ಕೊಟ್ಟಿದ್ದಾರೆ ಸ- ಬಾಬಾ ಸಾಹೇಬ್ರ ಬಗ್ಗೆ ಅವ್ರಿಗೆ ಹೇಳಕ್ಕೆ ಬಾಬಾ ಸಾಹೇಬ್ ಅಂತಂದ್ರೆ ಅವ್ರಿಗೆ ಅಷ್ಟು ತ್ರಾಸ ಅಲ್ಲತ್ತದ. ಆ ನನ್ನ ಮಗನಿಗೆ ಇವತ್ತು ಇಜ್ಜತ್ ಅನ್ನೋದು ಇಟ್ಕೊಂಡಿದ್ದಿದ್ರೆ ಅವ ಇವತ್ತು ಕುಂತಿ ಜಾಗ ಅನ್ನೋದು ಸಂವಿಧಾನ ಕೊಟ್ಟಿದಂತ ಅವ್ನಿಗೆ ಗೊತ್ತಿಲ್ಲ. ಅವನಿಗೆ ತಕ್ ತಕ್ಷಣನೇ ಅವ ರಾಜೀನಾಮೆ ಕೊಟ್ಟಿಗೆ ಒಂದು ಸೀಟನ್ನು ಅವ ಅವ್ನ ಮರ್ಯಾದೆ ಉಳಿಸ್ಕೋಬೇಕು. ಇಲ್ಲ ಅಂತಂದ್ರೆ ಇವತ್ತು ಗುಲ್ಬರ್ಗ ಜನತೆ ಭಾಳ ರುಚಿಗೆದ್ದದ. ಮುಂಜಾನೆ ಆರು ಹಿಡಿದು ಇಲ್ಲಿ ತನಕ ಯಾರು ಒಬ್ಬೊಬ್ಬರು ಮನೆಗೆ ಒಬ್ಬರು ಇಲ್ಲ, ಇಲ್ಲಿ ಎಲ್ಲೂ ಎಲ್ಲ ಗೌರ್ಮೆಂಟ್ ಸರ್ವೆಂಟ್ ಹಿಡ್ಕೊಂಡು, ಹುಡುಗರು ಶಾಲಿ ಕಾಲೇಜ್ ಹಿಡ್ಕೊಂಡು, ಏರಿಯಾನ ಮುಖಂಡರು ಹಿಡ್ಕೊಂಡು ಮತ್ತು ಅಲ್ಲೋಲು ಕಲ್ಲಲ್ಲೂ ಪೂರ ಗುಲ್ಬರ್ಗ ಎದ್ದು ನಿಂತದ. ದಯವಿಟ್ಟು ಹೇಳ್ತೀನಿ, ನಿಮ್ಮ ನಿಮ್ಮ ಮರ್ಯಾದೆ ಉಳಿಸ್ಕೋಬೇಕಾಗಿತ್ತಪ್ಪ ಅಂತಂದ್ರೆ, ನಿಮ್ಮ ಪಕ್ಷದ ಇಜ್ಜತ್ ಉಳಿಸ್ಕೋಬೇಕಾಗಿತ್ತಂದ್ರೆ ನೀವು ರಾಜೀನಾಮೆ ಕೊಟ್ಟು ಸರಿ ರೀ. ನಾವು ಜೆ ಬಿ ಎಮ್ ರಕ್ತ ಮೈ ತುಂಬ ಓಡಾಡತ್ತದ. ನಿಮ್ಮ ನಾವು ಎಲ್ಲಿ ಕಾರಣಕ್ಕೂ ನಿಂದ್ರಂಗಿಲ್ಲ. ನಾನು ಕುಮಾರ್ ಯಾದವ್, ಅಲೆಮಾರಿ ಮತ್ತು ಅಲೆಮಾರಿ ಜಿಲ್ಲಾಧ್ಯಕ್ಷ, ಕಲಬುರಗಿ ಘಟಕ.